ಎಲ್ರಿಗೂ ನಮಸ್ಕಾರ, primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಕನ್ನಡ ಬೋಧನಾಶಾಸ್ತ್ರ, ಕನ್ನಡ ಪೆಡಗಾಗಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳನ್ನು ತಗೊಂಡು ಬಂದಿದ್ದೀನಿ. ನಿಮಗೆ ಮುಂದೆ ಬರುವಂತಹ TET ಪರೀಕ್ಷೆ ಆಗಿರ್ಬೋದು, H S T R, G P S T R ಪರೀಕ್ಷೆಗಳಿಗೆ ಬಹಳನೇ ಅನುಕೂಲ ಆಗುತ್ತೆ. ಸೊ ಹಾಗಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಈ ವಿಡಿಯೋನ ನೋಡ್ತಾ ಇರೋರೆಲ್ಲರೂ ಪೂರ್ತಿಯಾಗಿ ವಿಡಿಯೋನ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ, ಯಾಕಂದರೆ ಈ ವಿಡಿಯೋ ಒಳ್ಳೊಳ್ಳೆ ಪ್ರಶ್ನೋತ್ತರಗಳನ್ನು ಒಳಗೊಂಡಿರುತ್ತೆ. ಸೊ ಹಾಗಾಗಿ ಸೊ ಬನ್ನಿ, ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಇಲ್ಲಿ, ಸಾಮಾನ್ಯ ಅರ್ಥದಲ್ಲಿ ಆಲಿಸುವಿಕೆ ಎಂದರೆ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಸಾಮಾನ್ಯವಾಗಿ ನಾವು ಆಲಿಸುವಿಕೆ, ಆಲಿಸು ಅಂತ ಏನ ಏನಕ್ಕೆ ಹೇಳ್ತೀವಿ ಅಂತಂದರೆ, ಆಲಿಸುವಿಕೆ ಪದದ ಅರ್ಥವನ್ನು ತಿಳಿಸಿ ಅಂತ ಇಲ್ಲಿ ಕೇಳಿರೋ ಅಂಥದ್ದು. ಸೊ ಆಯ್ಕೆಗಳೇನು ಕೊಟ್ಟಿದ್ದಾರೆ ನೋಡಿ ಇಲ್ಲಿ, ಕೇಳುವಿಕೆ, ಮಾತನಾಡುವಿಕೆ, ಬರೆಯುವಿಕೆ, ಓದುವಿಕೆ ಅಂತ. ಸೊ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ನಿಮಗೆ ಗೊತ್ತಿರೋ ಹಾಗೆ ಆಲಿಸುವಿಕೆ ಅಂತಂದರೆ ಕೇಳುವಿಕೆ ಅಂತ ಹೇಳಿ. ಸೊ ಹಾಗಾಗಿ ಆಪ್ಷನ್ ಒಂದು ಸರಿಯಾದ ಉತ್ತರ ಆಗಿರುತ್ತೆ. ಇನ್ನು ಎರಡನೇ ಪ್ರಶ್ನೆ, ಕ್ರಿಯಾ ಸಮಾಸಕ್ಕೆ ಉದಾಹರಣೆಯಾದ ಪದಗಳ ಗುಂಪು ಯಾವುದು? ಸೊ ಕ್ರಿಯಾ ಸಮಾಸ, ತತ್ಪುರುಷ ಸಮಾಸ, ಕರ್ಮಧಾರೆಯ ಸಮಾಸ, ದ್ವಂದ್ವ ಸಮಾಸ, ಕ್ರಿಯಾ ಸಮಾಸ ಇದೆಲ್ಲವೂ ಕೂಡ ಗೊತ್ತು. ಸೊ ನಾನು ಪದೇ ಪದೇ ಹೇಳ್ತಾನೆ ಇರ್ತೀನಿ, ನನ್ನ ಚಾನಲಲ್ಲಿ ಸಮಾಸಗಳಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವೀಡಿಯೋಸ್ಗಳನ್ನ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಸೊ ನಾನು ಎಕ್ಸಾಮ್ ನೋಟಿಫಿಕೇಷನ್ ಆಗಿದ್ದ ಕೂಡಲೇ ಎಲ್ಲವನ್ನ ಕೂಡ ನಾನು ಶುರುವಿನಿಂದ ಅಂದರೆ ಫಸ್ಟಿಂದ ಮಾಡೋದಕ್ಕೆ ಶುರು ಮಾಡ್ತೀನಿ. ಸೊ ಇವಾಗ ನಿಮ್ಮ ಒಂದು ರೆಫರೆನ್ಸ್ಗೋಸ್ಕರ ಅಷ್ಟೇ ನಾನು ಹೇಳಿ ಹೇಳ್ಕೊತ ಹೋಗ್ತೀನಿ, ಬಟ್ ಡೀಟೇಲ್ಡ್ ವೀಡಿಯೋನ ನಾನು ಆದಷ್ಟು ಬೇಗನೆ ಶುರು ಮಾಡ್ತೀನಿ. ಸೊ ಇಲ್ಲಿ ಕ್ರಿಯಾ ಸಮಾಸಕ್ಕೆ ಎಕ್ಸಾಂಪಲ್ಸ್ ಅಂತ ಕೇಳಿದಾಗ ಇಲ್ಲಿ ನೋಡಿ, option A, B, C, D ಈ ನಾಲ್ಕು ಆಯ್ಕೆಗಳಲ್ಲಿ ನಿಮ್ಮ ಪ್ರಕಾರ ಕ್ರಿಯಾ ಸಮಾಸಕ್ಕೆ ಉದಾಹರಣೆ ಯಾವುದನ್ನು ಕೊಡ್ಬೋದು ಅಂತ ಗೆಸ್ ಮಾಡಿ. ಸೊ ಆನ್ಸರ್ ಏನಂತ ನಾನು ಹೇಳ್ತೀನಿ ಇವಾಗ. ಆಪ್ಷನ್ ಮೂರು ನೋಡಿ ಇಲ್ಲಿ, ಮೈ ಮುಚ್ಚು ಆಗಿರ್ಬೋದು, ಕಣ್ದೆರೆ, ಕಂಗೆಡು ಇದೆಲ್ಲವೂ ಕೂಡ ಏನಕ್ಕೆ ಬರುತ್ತೆ, ಕ್ರಿಯಾ ಸಮಾಸಕ್ಕೆ ಎಕ್ಸಾಂಪಲ್ ಆಗಿ ನಾವು ಕೊಡ್ಬೋದು. ಇನ್ನು ಮೂರನೇ ಪ್ರಶ್ನೆ ನೋಡಿ, ಭಾಷಾ ಕೌಶಲಗಳನ್ನು ಬೆಳೆಸುವುದು ಡ್ಯಾಶ್ ಅಂತ ಕೇಳಿದ್ದಾರೆ. ಮೂರನೇ ಪ್ರಶ್ನೆ, ಭಾಷಾ ಕೌಶಲ್ಯಗಳನ್ನು ಬೆಳೆಸ್ತಕ್ಕಂಥದ್ದು ಯಾವುದು, ಹೇಗೆ ನಾವು ಭಾಷಾ ಕೌಶಲ್ಯಗಳನ್ನು ವೃದ್ಧಿ ಮಾಡ್ಕೊಳ್ಬೋದು ಅಂತ. ಸೊ ಆಪ್ಷನ್ ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಯಾವುದು ಹಾಗಾದರೆ ಆಪ್ಷನ್ ಎರಡು, ಭಾಷಿಕ ಉದ್ದೇಶಗಳಿಂದ ನಾವೇನು ಮಾಡ್ಬೋದು ಅಂತಂದರೆ ಭಾಷಾ ಕೌಶಲ್ಯಗಳನ್ನು ಬೆಳೆಸ್ಕೊಳ್ಬಹುದು. ಸೊ ಆಪ್ಷನ್ ಎರಡು ಸರಿಯಾದ ಆನ್ಸರ್ ಆಗಿರುತ್ತೆ. ಇನ್ನು ನಾಲ್ಕನೇ ಪ್ರಶ್ನೆ ನೋಡಿ ಇಲ್ಲಿ, ರಸಕವಿತ್ವ ಒಂದೇ ಆದರೂ ಅದರ ರಚನೆಗೆ ಬಳಕೆಯಾಗುತ್ತಿರುವ ಛಂದೋ ಪ್ರಕಾರಗಳು ಯಾವುದು ಅಂತ ಕೇಳಿದ್ದಾರೆ. ನಾಲ್ಕನೇ ಪ್ರಶ್ನೆ ಇನ್ನೊಂದ್ಸಲ ನೋಡಿ, ರಸಕವಿತ್ವ ಒಂದೇ ಆದರೂ ಕೂಡ ಅದರ ಒಂದು ರಚನೆಗೆ ಬಳಸ್ಕೊಳ್ತಾ ಇರ್ತಕ್ಕಂತಹ ಅಥವಾ ಬಳಕೆ ಆಗ್ತಾ ಇರುವಂತಹ ಒಂದು ಛಂದೋ ಪ್ರಕಾರಗಳು ಯಾವುದು ಅಂತ. ಸೊ ಆಯ್ಕೆಗಳನ್ನ ನೋಡ್ತಿದ್ದೀರಾ ಅಲ್ವಾ? ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ ಆಪ್ಷನ್ ಎರಡು, ಕಂದ ಪದ್ಯ, ವೃತ್ತ, ತ್ರಿಪದಿ, ವಚನ ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. ಸೊ ಇವುಗಳನ್ನು ನಾವು ಏನಕ್ಕೆ ಬಳಸ್ಕೊಳ್ತಾ ಇದ್ದೀವಿ, ಆ ಏನು ರಸಕವಿತ್ವ, ರಸಕವಿತ್ವಕ್ಕೆ ಬಳಕೆಯಾಗ್ತಾ ಇರ್ತಕ್ಕಂತಹ ಒಂದು ಛಂದೋ ಪ್ರಕಾರಗಳು. ಮುಂದಿನ ಒಂದು ಪ್ರಶ್ನೆ ನೋಡಿ, ಐದನೇ ಪ್ರಶ್ನೆ, ರಾಷ್ಟ್ರಕವಿ ಎಂ ಗೋವಿಂದ ಪೈ ಅವರ ತಾಯಿ ಬಾರ ಮೊಗವ ತೋರ ಪದ್ಯದ ಜೊತೆಗೆ ರಾಷ್ಟ್ರಕವಿ ಕುವೆಂಪು ಅವರ ಭಾರತ ಜನನಿಯ ತನುಜಾತೆ ಪದ್ಯವನ್ನ ಪೂರಕವಾಗಿ ಶಿಕ್ಷಕರು ಬೋಧಿಸಿದರೆ ಇದು ನಮಗೆ ಈ ವಿಧಾನವನ್ನ ತಿಳಿಸುತ್ತದೆ ಅಂತ ಪ್ರಶ್ನೆ ಇದೆ. ಸೊ ಯಾವ ವಿಧಾನವನ್ನು ನಮಗೆ ತಿಳಿಸ್ಕೊಡುತ್ತೆ ಅಂತ ಎಷ್ಟನೇ ಪ್ರಶ್ನೆ ಇದು? ಐದನೇ ಪ್ರಶ್ನೆ. ಸೊ ಆಯ್ಕೆಗಳನ್ನ ನೋಡ್ತಾ ಇದ್ದೀರಿ. ಸೊ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ ಆಪ್ಷನ್ ಒಂದು ಸಮ್ಮಿಳಿತ ವಿಧಾನ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ ಆರನೇ ಪ್ರಶ್ನೆ, ಭಾಷೆ ಎಂದರೆ ಧ್ವನಿ ಸಂಕೇತಗಳಿಂದ ಮನುಷ್ಯನ ವಿಚಾರಗಳನ್ನ ಅಭಿವ್ಯಕ್ತಗೊಳಿಸುವ ಸಾಧನ ಎಂದು ಹೇಳಿದವರು ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಭಾಷೆ ಅಂತಂದ್ರೆ ಧ್ವನಿ ಸಂಕೇತಗಳಿಂದ ಮನುಷ್ಯನ ವಿಚಾರಗಳನ್ನ ಅಭಿವ್ಯಕ್ತಗೊಳಿಸ್ತಕ್ಕಂತಹ ಸಾಧನ ಅಂತ ಹೇಳಿದವರು ಯಾರು ಅಂತ. ಸೊ ನೋಡಿ ಇಲ್ಲಿ ಆಪ್ಷನ್ ಒಂದು, ಎರಡು, ಮೂರು, ನಾಲ್ಕು ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ? ಎಸ್, ಆಪ್ಷನ್ ಮೂರು ಪ್ಲೇಟೋ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಇನ್ನು ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ ಏಳನೇ ಪ್ರಶ್ನೆ, ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ ಇವುಗಳು ಡ್ಯಾಶ್ ಯಾವ ರೀತಿಯಾಗಿರುವಂತಹ ಒಂದು ಮೌಲ್ಯ ಇದು ಅಂತ ಕೇಳಿದ್ದಾರೆ. ಸೊ ಧಾರ್ಮಿಕ ಮೌಲ್ಯನ ಅಥವಾ ಸಾಮಾಜಿಕ ಮೌಲ್ಯನ, ವೈಯಕ್ತಿಕ ಮೌಲ್ಯನ, ಪ್ರಜಾಪ್ರಭುತ್ವದ ಮೌಲ್ಯನ ಅಂತ ಕೇಳಿರುವಂಥದ್ದು. ಸರಿಯಾಗಿರುವಂತಹ ಆನ್ಸರ್ ಏನು ಹಾಗಾದ್ರೆ ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ ಇವೆಲ್ಲವೂ ಕೂಡ ಪ್ರಜಾಪ್ರಭುತ್ವದ ಮೌಲ್ಯಗಳಾಗಿರುವಂಥದ್ದು. ಆಪ್ಷನ್ ನಾಲ್ಕು ಸರಿಯಾದ ಉತ್ತರ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ ಎಂಟನೇ ಪ್ರಶ್ನೆ, ಕಾರವಾರದಲ್ಲಿ ಮಲೇರಿಯಾ ಹಬ್ಬಿ ವೀರೇಶ್ವರ ಪಾಠಕ್ರವರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರಿ ಅವರು ಅಲ್ಲಿಂದ ವರ್ಗಾವಣೆ ಹೊಂದುವಂತೆ ಆಯಿತು. ಸೊ ಈ ಒಂದು ವಾಕ್ಯ ಯಾವ ರೀತಿಯಾದಂತಹ ಒಂದು ವಾಕ್ಯ ಅಂತ ಕೇಳಿದ್ದಾರೆ. ಪ್ರಶ್ನಾರ್ಥಕ ವಾಕ್ಯನ, ಸಾಮಾನ್ಯ ವಾಕ್ಯನ, ಮಿಶ್ರ ವಾಕ್ಯನ ಅಥವಾ ಸಂಯೋಜಿತ ವಾಕ್ಯನ ಅಂತ ಹೇಳಿ ನೀವು ಹೇಳಬೇಕು ಎಂಟನೇ ಪ್ರಶ್ನೆಗೆ. ಸೊ ನೋಡಿ ಇಲ್ಲಿ ಆಯ್ಕೆಗಳನ್ನ ಈ ತರ ಕೊಟ್ಟಿದ್ದಾರೆ. ಏನಿರ್ಬೋದು ಹಾಗಾದ್ರೆ ಇದಕ್ಕೆ ಆನ್ಸರು? ಆಪ್ಷನ್ ಎರಡು ಸಾಮಾನ್ಯ ವಾಕ್ಯ ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ ಒಂಬತ್ತನೇ ಪ್ರಶ್ನೆ, ಇದು ಬಂದು ಮ್ಯಾಚ್ the following. A ಪಟ್ಟಿ ಮತ್ತೆ ಬಿ ಪಟ್ಟಿ ಎರಡು ಕೊಟ್ಟಿರ್ತಾರೆ. ಸೊ ಎ ಪಟ್ಟಿಯಲ್ಲಿ ಏನಿದೆ ನೋಡೋಣ. ನೆತ್ತರು, ಚಹರೆ, ಪಣ, ಬಸಿರು ಅಂತ ಕೊಟ್ಟಿದ್ದಾರೆ. ಇನ್ನು ಬಿ ಪಟ್ಟಿನಲ್ಲಿ ಪ್ರತಿಜ್ಞೆ, ಹೊಟ್ಟೆ, ದೀಪ, ರಕ್ತ, ಲಕ್ಷಣ. ಸೊ ಇದನ್ನ ನಾವು ಇವಾಗ ಮ್ಯಾಚ್ ಮಾಡ್ತಾ ಹೋಗಬೇಕು. ಫಸ್ಟಿಗೆ ನಾನು ಆನ್ಸರ್ನ ಹೇಳ್ಬಿಡ್ತೀನಿ, ಆಮೇಲೆ ನಿಮಗೆ ಮ್ಯಾಚ್ ಮಾಡ್ತಾ ಹೋಗೋಣ. ಸೊ ಆಪ್ಷನ್ ಒಂದು ಇದಕ್ಕೆ ಸರಿಯಾದ ಆನ್ಸರ್ ಆಗುತ್ತೆ. ನೋಡಿ ಇಲ್ಲಿ ಬಿ ಎ ಪಟ್ಟಿಯಲ್ಲಿ ಮೊದಲನೇದು ಏನು ಕೊಟ್ಟಿದ್ದಾರೆ ಅಂತಂದ್ರೆ ನೆತ್ತರು. ನೆತ್ತರು ಅಂತಂದ್ರೆ ಅರ್ಥ ಏನು? ರಕ್ತ ಅಂತ ಹೇಳಿ ಅರ್ಥ ಬರುತ್ತೆ. ಸೊ ನೆತ್ತರು ರಕ್ತ ಆಗುತ್ತೆ. ಇನ್ನು ಎರಡನೇದು ಚಹರೆ. ಚಹರೆ ಅಂತಂದ್ರೆ ಲಕ್ಷಣ, ಆತನ ಮುಖ ಚಹರೆ ಅಂತ ಹೇಳ್ತೀವಲ್ಲ, ಮುಖ ಲಕ್ಷಣ ಅಂತ. ಸೊ ಚಹರೆ ಮೀನ್ಸ್ ಲಕ್ಷಣ ಆಗತ್ತೆ. ಆ ಇನ್ನು ಮೂರನೇದು ನೋಡಿ ಪಣ. ಪಣ ಅಂತಂದ್ರೆ ಪ್ರತಿಜ್ಞೆ, ಪ್ರತಿಜ್ಞೆಗೆ ನಾವು ಪಣ ಅಂತ ಹೇಳಿ ಕರಿತೀವಿ. ಸೊ ಇನ್ನು ನಾಲ್ಕನೇದು ಬಸಿರು. ಬಸಿರು ಅಂತಂದ್ರೆ ಏನು? ಹೊಟ್ಟೆ. ಸೊ ಹಾಗಾಗಿ ಆಪ್ಷನ್ ಒಂದು ಸರಿಯಾದ ಉತ್ತರ ಆಗಿರುತ್ತೆ. ಇನ್ನು ಮುಂದಿನ ಒಂದು ಪ್ರಶ್ನೆ ಹತ್ತನೇ ಪ್ರಶ್ನೆ ನೋಡಿ.
ಕನ್ನಡ ಭಾಷಾ ಶಿಕ್ಷಕರು ಎಂಟನೇ ತರಗತಿಯಲ್ಲಿ ತಲಕಾಡಿನ ವೈಭವ, ಒಂಬತ್ತನೇ ತರಗತಿಯಲ್ಲಿ ಬೆಡಗಿನ ತಾಣ ಜಯಪುರ ಹಾಗೂ ಹತ್ತನೇ ತರಗತಿಯಲ್ಲಿ ಲಂಡನ್ ನಗರ ಎಂಬ ಪ್ರವಾಸ ಕಥನದ ಗದ್ಯ ಪಾಠಗಳನ್ನು ಬೋಧನೆ ಮಾಡ್ತಾರೆ. ಹಾಗಾದ್ರೆ ಇಲ್ಲಿ ಈ ವಿಧಾನವನ್ನ ತಿಳಿಯಬಹುದಾಗಿದೆ ಅಂತ. ಸೊ ಇದೆಲ್ಲವೂ ಕೂಡ ಪ್ರವಾಸ ಕಥನಗಳು. ಏಯ್ತು ನೈನ್ತು ಟೆಂತಲ್ಲಿ ಇರ್ತಕ್ಕಂತಹ ಈ ಒಂದು ತಲಕಾಡಿನ ವೈಭವ ಆಗಿರಬಹುದು, ಬೆಡಗಿನ ತಾಣ ಜಯಪುರ ಆಗಿರ್ಬೋದು, ಹಾಗೆ ಲಂಡನ್ ನಗರ, ಇದೆಲ್ಲ ಏನ್ ಏನಾಗಿದೆ ಪ್ರವಾಸ ಕಥನದ ಗದ್ಯ ಪಾಠ. ಸೊ ಈ ಒಂದು ಗದ್ಯ ಪಾಠದಲ್ಲಿ ನಾವು ಯಾವ ವಿಧಾನವನ್ನು ನಾವು ತಿಳಿಬೋದು ಅಂತ ಹೇಳಿ ಪ್ರಶ್ನೆ ಕೇಳಿದ್ದಾರೆ. ಎಷ್ಟನೇ ಪ್ರಶ್ನೆ? ಹತ್ತನೇ ಪ್ರಶ್ನೆ. ಸೊ ಆನ್ಸರ್ ಏನಾಗಿರ್ಬೋದು ಹಾಗಾದ್ರೆ? ಆಪ್ಷನ್ ಒಂದು, ಎರಡು, ಮೂರು, ನಾಲ್ಕು. ಸೊ ಮೂರನೇ ಆಯ್ಕೆ ನೋಡಿ ಇಲ್ಲಿ ಸುರುಳಿಯಾಕಾರದ ವಿಧಾನ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಇನ್ನು ಮುಂದಿನ ಪ್ರಶ್ನೆ ನೋಡಿ ಇಲ್ಲಿ ಹನ್ನೊಂದನೇ ಪ್ರಶ್ನೆ, ಪಠ್ಯಕ್ರಮ ನಿರ್ಧರಿಸಿದ ಗುರಿಗಳನ್ನ ಪಠ್ಯವಸ್ತು ಸೂಚಿಸಿದ ಮಾರ್ಗೋಪಾಯಗಳನ್ನ ಸಾಕಾರಗೊಳಿಸಲು ಒಂದು ನಿರ್ದಿಷ್ಟ ವಿಷಯದ ಪಠ್ಯಾಂಶಗಳನ್ನ ಒಳಗೊಂಡಂತಹ ಒಂದು ಸಾಧನ ಯಾವುದು ಅಂತ ಕೇಳಿದ್ದಾರೆ. ಸೊ ಪ್ರಶ್ನೆ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಸೊ ಆಯ್ಕೆಗಳು ನೋಡಿ ಇಲ್ಲಿ ಈ ರೀತಿ ಇದೆ: ಪಠ್ಯಪುಸ್ತಕ, ಪಠ್ಯಕ್ರಮ, ಪಠ್ಯವಸ್ತು, ಅಭ್ಯಾಸ ಪುಸ್ತಕ ಅಂತ. ಸೊ ಏನಿರ್ಬೋದು ಹಾಗಾದ್ರೆ ಆನ್ಸರ್ ಇದಕ್ಕೆ? ಆಪ್ಷನ್ ಒಂದು ಪಠ್ಯಪುಸ್ತಕ ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. ಪಠ್ಯಕ್ರಮ ನಿರ್ಧಾರ ಮಾಡಿದಂತಹ ಗುರಿಗಳನ್ನ ಹಾಗೆ ಪಠ್ಯವಸ್ತು ಸೂಚಿಸಿದಂತಹ ಮಾರ್ಗೋಪಾಯಗಳನ್ನ ಸಾಕಾರಗೊಳಿಸೋದಕ್ಕೆ ಒಂದು ನಿರ್ದಿಷ್ಟ ವಿಷಯದ ಪಠ್ಯಾಂಶಗಳನ್ನ ಒಳಗೊಂಡಂತಹ ಒಂದು ಸಾಧನ ಅಂತ ಹೇಳಿದ್ರೆ ಅದು ಪಠ್ಯಪುಸ್ತಕ ಅಥವಾ ಇಂಗ್ಲಿಷ್ನಲ್ಲಿ ಟೆಕ್ಸ್ಟ್ ಬುಕ್ಸ್ ಅಂತ ಹೇಳಿ ಕರಿತೀವಿ. ಮುಂದಿನ ಪ್ರಶ್ನೆ ಹನ್ನೆರಡನೇ ಪ್ರಶ್ನೆ, ನಾಡು ನುಡಿಯ ಪರಂಪರೆ, ಸಾಹಿತ್ಯ, ಸಂಸ್ಕೃತಿಯ ಅರಿವನ್ನ ಮೂಡಿಸೋದು ಯಾವುದು ಅಂತ ಕೇಳಿದರೆ ಸಾಹಿತ್ಯಿಕ ಉದ್ದೇಶ, ಭಾಷಿಕ ಉದ್ದೇಶ, ನೈತಿಕ ಉದ್ದೇಶ, ಮಾನಸಿಕ ಉದ್ದೇಶ. ಯಾವ ಒಂದು ಉದ್ದೇಶ ಹಾಗಾದ್ರೆ? ಆಪ್ಷನ್ ಒಂದು ಸಾಹಿತ್ಯಿಕ ಉದ್ದೇಶ ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ ಹದಿಮೂರನೇ ಪ್ರಶ್ನೆ ನೋಡಿ, ಉದಾಹರಣೆಗಳ ಸಂಗ್ರಹ, ಪರಿಶೀಲನೆ, ಸಾಮಾನ್ಯ ಗುಣಲಕ್ಷಣಗಳು, ನಿಯಮ, ಸೂತ್ರವನ್ನು ರೂಪಿಸೋದು ಇವು ಈ ಬೋಧನಾ ಪದ್ಧತಿಯ ಅನುಕ್ರಮ ಹಂತಗಳಾಗಿವೆ. ಅಂದರೆ ಯಾವ ಬೋಧನಾ ಪದ್ಧತಿಯಲ್ಲಿ ನಾವು ಈ ಈ ಒಂದು ಸ್ಟೆಪ್ಸ್ಗಳನ್ನು ತಗೊಳ್ತೀವಿ ಅಂತ. ನಿಗಮನ ಪದ್ಧತಿ, ಅನುಗಮನ ಪದ್ಧತಿ, ಉಮನ್ ಉಪನ್ಯಾಸ ಪದ್ಧತಿ ಹಾಗೆ ಕ್ರೀಡಾ ಪದ್ಧತಿ ಅಂತ ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಸೊ ಆನ್ಸರ್ ಏನಾಗಿರ್ಬೋದು ಹಾಗಾದ್ರೆ ಇದಕ್ಕೆ? ಆಪ್ಷನ್ ಎರಡು ಅನುಗಮನ ಪದ್ಧತಿ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಇನ್ನು ಹದಿನಾಲ್ಕನೇ ಒಂದು ಪ್ರಶ್ನೆ ನೋಡಿ, ಇವುಗಳಲ್ಲಿ ತಪ್ಪಾಗಿರುವ ಹೇಳಿಕೆಯನ್ನ ಗುರುತಿಸಿ ಅಂತ ಇದೆ. ತಪ್ಪಾಗಿರುವಂತಹ ಒಂದು ಸ್ಟೇಟ್ಮೆಂಟ್ಸ್ ಯಾವುದು ಅಂತ ಹೇಳಿ. ಸೊ ಆಯ್ಕೆಗಳ ನೋಡಿ ಈ ರೀತಿಯಾದಂತಹ ಆಯ್ಕೆಗಳನ್ನ ಕೊಟ್ಟಿದ್ದಾರೆ. ಸರಿಯಾದಂತಹ ಉತ್ತರ ಏನು ಹಾಗಾದ್ರೆ ಅಂದ್ರೆ ಇಲ್ಲಿ ತಪ್ಪಾಗಿರುವಂತಹ ಒಂದು ಸ್ಟೇಟ್ಮೆಂಟ್ ಯಾವುದು ಸರಿಯಾದ ಉತ್ತರ ಆಗಿರುತ್ತೆ ಅಂತ. ಆಪ್ಷನ್ ನಾಲ್ಕು ವಚನವು ಎಂಟು ಸಾಲಿನ ಪದ್ಯವಾಗಿರುತ್ತದೆ ಅನ್ನೋದು ತಪ್ಪಾಗಿರುವಂತಹ ಒಂದು ಸ್ಟೇಟ್ಮೆಂಟ್ ಆಗಿರುತ್ತೆ. ಸ್ನೇಹಿತರೆ, ಈ ಒಂದು ವಿಡಿಯೋದ ಕೊನೆಯ ಪ್ರಶ್ನೆ, ಎಳಗಿಳಿಗಳ ಬಳಗಗಳು ನಳನಳಿಸಿ ಬೆಳೆದ ಕಳವೆಯ ಎಳೆಯ ಕಾಳಿಗೆ ಎಳಸಿ ಬಂದವು, ಇದು ಅಲಂಕಾರಕ್ಕೆ ಉದಾಹರಣೆಯಾಗಿದೆ. ಯಾವ ಅಲಂಕಾರಕ್ಕೆ ಈ ಒಂದು ಪದ್ಯದ ಒಂದು ಎರಡು ಸಾಲು ಉದಾಹರಣೆಯಾಗಿದೆ ಅಂತ ಕೇಳಿದ್ದಾರೆ. ನೋಡಿ ಇಲ್ಲಿ ಚೇಕಾನುಪ್ರಾಸ, ಯಮಕ, ವೃತ್ಯಾನುಪ್ರಾಸ, ಹಾಗೇನೆ ಉಪಮಾಲಂಕಾರ. ಸೊ ಯಾವ್ದು ಆಗಿರ್ಬೋದಾಗ ಆನ್ಸರ್ ಇದಕ್ಕೆ? ಆಪ್ಷನ್ ಒಂದು, ಎರಡು, ಮೂರು, ನಾಲ್ಕು. ಸೊ ಮೂರನೇ ಆಯ್ಕೆ ವೃತ್ಯಾನುಪ್ರಾಸ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಸೊ ಇದಾಗಿತ್ತು ಇವತ್ತಿನ ಕನ್ನಡ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.